ಲಿಂಗನಮಕ್ಕಿ ಜಲಾಶಯ ಸಾವಿರದ ಎಂಟುನೂರ ಏಳು ಅಡಿ ಭರ್ತಿಯಾಗಿದ್ದು kpc ಎರಡನೇ ನೋಟಿಸು ಜಾರಿ ಮಾಡಿದೆ. ಹಾಗಾದ್ರೆ kpc ಹೊರಡಿಸಿದ ನೋಟಿಸ್ನಲ್ಲಿ ಏನಿದೆ ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಲಿಂಗನಮಕ್ಕಿ ಈ ತಿಂಗಳ ಕೊನೆಯ ಒಳಗಾಗಿ ಭರ್ತಿಯಾಗುವ ನಿರೀಕ್ಷೆ ಇದ್ದು, ಶುಕ್ರವಾರ ಬೆಳಗ್ಗೆ ಅಣೆಕಟ್ಟಿನಲ್ಲಿ ನೀರಿನ ಮಟ್ಟ ಸಾವಿರದ ಎಂಟುನೂರ ನಾಲ್ಕು ಪಾಯಿಂಟ್ ಎಂಬತ್ತಕ್ಕೆ ಏರಿಕೆಯಾಗಿದೆ. kpc ತನ್ನ ಸಂಪ್ರದಾಯದಂತೆ ಜಲಾಶಯದ ಒಂದು ಗೇಟನ್ನ ಸ್ವಲ್ಪ ತೆರೆದು ನೀರು ಬಿಟ್ಟು ಗಂಗಾ ಪೂಜೆ ನೆರವೇರಿಸಿದೆ. kpc ಸಂಭ್ರಮದಿಂದ ನಿನ್ನೆ ಗಂಗಾ ಪೂಜೆ ನಡೆಸಿ ನೀರು ಬಿಡುವ ಮುಹೂರ್ತ ಮಾಡಿದ ಬೆನ್ನಲ್ಲೇ ಇಂದು ನೀರು ಬಿಡುವ ದ್ವಿತೀಯ ನೋಟಿಸು ನೀಡಿದೆ. ಈಗಾಗಲೇ ಮೊದಲ ನೋಟಿಸು ಜಾರಿ ಮಾಡಿದ್ದ kpc ಇಂದು ಸಾವಿರದ ಎಂಟುನೂರ ಏಳು ಅಡಿ ನೀರು ತುಂಬಿರೋದ್ರಿಂದ ಎರಡನೇ ನೋಟಿಸು ಪ್ರಕಟಿಸಿದೆ. ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆಯಾಗುತ್ತಿದ್ದು ಎಪ್ಪತ್ನಾಲ್ಕು ಸಾವಿರದ ಐನೂರ ಹದಿನಾಲ್ಕು ಕ್ಯೂಸೆಕ್ಸ್ ಒಳಹರಿವಿದೆ. ಒಂದೇ ದಿನದಲ್ಲಿ ಅಣೆಕಟ್ಟು ಎರಡು ಪಾಯಿಂಟ್ ಇಪ್ಪತ್ತು ಅಡಿ ಏರಿದೆ. ಅಣೆಕಟ್ಟು ಶೇಕಡಾ ಎಪ್ಪತ್ತೈದು ಪಾಯಿಂಟ್ ಐವತ್ತೊಂದರಷ್ಟು ಭರ್ತಿಯಾಗಿದೆ. ಗೇರುಸೊಪ್ಪ ಮತ್ತು ಹೊನ್ನಾವರದವರೆಗಿನ ಶರಾವತಿಯ ನದಿ ಪಾತ್ರದ ಎಡಬಲ ದಂಡೆಗಳಲ್ಲಿರುವ ಜನರು ತಮ್ಮ ಜನ ಜಾನುವಾರುಗಳೊಂದಿಗೆ ಸುರಕ್ಷಿತ ಸ್ಥಳಕ್ಕೆ ಹೋಗಬೇಕೆಂದು kpc ಪ್ರಕಟಣೆ ಹೊರಡಿಸಿದೆ. ನೀರು ಬಿಡುವ ಪರಿಸ್ಥಿತಿ ನಿರ್ಮಾಣವಾಗಲು ಅಣೆಕಟ್ಟಿನ ಜಲಮಟ್ಟ ಸಾವಿರದ ಎಂಟುನೂರ ಹದಿನಾರು ಅಡಿ ಏರಬೇಕು. ಇನ್ನು ಒಂಬತ್ತು ಅಡಿ ಏರಬೇಕಾಗುತ್ತದೆ. ಮಳೆ ಇದೇ ರೀತಿ ಮುಂದುವರೆದರೆ ಇನ್ನು ಐದು ದಿನದಲ್ಲಿ ನೀರು ಬಿಡಬೇಕಾಗುತ್ತದೆ. ಹಲವು ಬಾರಿ ಲಿಂಗನಮಕ್ಕಿ ತುಂಬುವುದಕ್ಕೂ ಮಳೆ ನಿಲ್ಲುವುದಕ್ಕೂ ಸರಿಯಾದ ಉದಾಹರಣೆ ಇದೆ. ಅಣೆಕಟ್ಟಿನ ಒಳಹರಿವನ್ನ ಗಮನಿಸಿ ಆರಂಭದಲ್ಲಿ ಒಂದೆರಡು ದ್ವಾರ ತೆರೆದು ನೀರು ಬಿಡುತ್ತಾರೆ, ತುಂಬಿಸುತ್ತಲೂ ಇರುತ್ತಾರೆ. ಅಣೆಕಟ್ಟಿನಿಂದ ಹದಿನೈದು ಕಿಲೋಮೀಟರ್ ಕೆಳಗಿರುವ ಕೊಳ್ಳದಲ್ಲಿ ಹರಿದು ಬಂದು ಜೋಗದಲ್ಲಿ ಜಲಪಾತ ಕಳೆಗೊಟ್ಟುತ್ತದೆ. ಕೊಳ್ಳದಲ್ಲಿ ಮಳೆ ಇದ್ದರೆ ಜಲಪಾತ ಅಬ್ಬರಿಸುತ್ತದೆ. ಸಾವಿರದ ಎಂಟುನೂರ ಹದಿನಾರು ಅಡಿ ತುಂಬಿದ ಮೇಲೆ ಜಲಾನಯನ ಪ್ರದೇಶದಲ್ಲಿ ವಿಪರೀತ ಮಳೆಯಾಗಿ ಲಕ್ಷಾಂತರ ಕ್ಯೂಸೆಕ್ ಒಳಹರಿವು ಹೆಚ್ಚಾದರೆ ಎಲ್ಲ ಗೇಟನ್ನ ಸ್ವಲ್ಪ ಸ್ವಲ್ಪ ತೆರೆದು ನೀರು ಬಿಡಲಾಗುತ್ತದೆ. ಆಗ ಜೋಗ ಜಲಪಾತ ತನ್ನ ಮೂಲ ವೈಭವಕ್ಕೆ ಮರಳುತ್ತದೆ. ಇದಕ್ಕಾಗಿ ಪ್ರವಾಸಿಗರು ಕೂಡ ಕಾಯುತ್ತಾರೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನಿರ್ಮಾಣವಾದ ಲಿಂಗನಮಕ್ಕಿ ಅಣೆಕಟ್ಟು ಈವರೆಗೆ ಇಪ್ಪತ್ತೈದು ಬಾರಿ ತುಂಬಿದೆ. ಒಂದು ಬಾರಿ ಮಾತ್ರ ಎಲ್ಲ ಗೇಟುಗಳನ್ನ ಪೂರ್ತಿ ಎತ್ತಿದಾಗ ಹೊನ್ನಾವರ ತಾಲೂಕಿನ ಶರಾವತಿ ಕೊಳ್ಳ ಮುಳುಗಿ ಹೋಗಿತ್ತು. ನಂತರ ಇಪ್ಪತ್ತೈದು ಬಾರಿ ಗೇಟ್ ತೆಗೆದು ಸ್ವಲ್ಪ ಸ್ವಲ್ಪ ನೀರು ಬಿಡಲಾಗಿದೆ. ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಸಾಮರ್ಥ್ಯದ ಲಿಂಗನಮಕ್ಕಿ ಅಣೆಕಟ್ಟು ನೂರ ಐವತ್ತಾರು ಪಾಯಿಂಟ್ ಆರು ಅಡಿ ಟಿಎಂಸಿ ನೀರನ್ನ ಹಿಡಿದಿಟ್ಟುಕೊಳ್ಳುತ್ತದೆ.
ಕಳೆದ ಅರವತ್ತು ವರ್ಷಗಳಿಂದ ನಿರಂತರ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಲಿಂಗನಮಕ್ಕಿ ವಾರ್ಷಿಕ ಮೂರು ಸಾವಿರದಿಂದ ಐದು ಸಾವಿರ ಮಿಲಿಯನ್ ಯೂನಿಟ್ ವಿದ್ಯುತ್ ಉತ್ಪಾದಿಸುತ್ತಿದೆ. ಲಿಂಗನಮಕ್ಕಿಯಿಂದ ಬಿಟ್ಟ ನೀರು ಶರಾವತಿ ಕೊಳ್ಳದಲ್ಲಿ ನಲವತ್ತು ಕಿಲೋಮೀಟರ್ ಹರಿದು ಬಂದು ಗೇರುಸೊಪ್ಪ ಅಣೆಕಟ್ಟಿನ ಉದ್ದ ಉದ್ದ ಜಲಾಶಯವಾಗುತ್ತದೆ. ಮಳೆಗಾಲದ ಸಂದರ್ಭದಲ್ಲಿ ಗೇರುಸೊಪ್ಪ ಅಣೆಕಟ್ಟಿನ ಗರಿಷ್ಠ ಸಾಮರ್ಥ್ಯ ಐವತ್ತಾರು ಅಡಿ ನೀರು ತುಂಬಿಸಿ ಹೆಚ್ಚು ವಿದ್ಯುತ್ ಉತ್ಪಾದನೆ ಮಾಡಿ ನೀರು ಬಿಡಲಾಗುತ್ತದೆ. ಗೇರುಸೊಪ್ಪ ಅಣೆಕಟ್ಟನ್ನ ಆದಷ್ಟು ತೆರವಾಗಿಟ್ಟು ಲಿಂಗನಮಕ್ಕಿಯಿಂದ ಬಂದ ನೀರು ಸಂಗ್ರಹವಾಗುವಂತೆ ಮಾಡಿ ನಿಧಾನವಾಗಿ ನೆರೆ ಹಾವಳಿ ಆಗದಂತೆ kpc ಕಾಳಜಿ ವಹಿಸಲು ನೋಟಿಸ್ ನೀಡುತ್ತದೆ. ಶರಾವತಿ ಕೊಳ್ಳದ ಜನಕ್ಕೆ ಇದು ನಲವತ್ತು ವರ್ಷಗಳ ಅನುಭವದ ಹಿನ್ನೆಲೆಯಲ್ಲಿ ಮಾಮೂಲು ನೋಟಿಸ್ ಆಗಿದೆ. ಹೀಗಾಗಿ ನದಿ ಪಾತ್ರದ ಜನರು ಗಾಬರಿ ಪಡುವುದಿಲ್ಲ. ಸಂಜಯ್ ನಾಯ್ಕ್, Nudisiri news, Honnavar.